ಮಲ್ಲಿಕಾರ್ಜುನ ಖರ್ಗೆ ಅವರು ಮೊದಲಿಂದಲೂ ಕೂಡ ಗಾಂಧಿ ಫ್ಯಾಮಿಲಿಗೆ ಹತ್ತಿರವಿದ್ದವರು. ಕರ್ನಾಟಕದಲ್ಲಿ ಅತ್ಯಂತ ಪ್ರಭಾವಿ ರಾಜಕೀಯ ನಾಯಕರಲ್ಲಿ ಅಗ್ರಸ್ಥಾನದಲ್ಲಿ ನಿಲ್ಲುವವರಾಗಿದ್ದಾರೆ. ಅವಕಾಶಗಳನ್ನ, ಸನ್ನಿವೇಶಗಳನ್ನ ಬಳಸ್ಕೊಂಡಿದ್ದಿದ್ರೆ ಯಾವತ್ತೋ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗ್ತಾ ಇದ್ರು. ಖರ್ಗೆ ಅವರಿಗೆ ಒದಗಿ ಬಂದ ಹಲವಾರು ಟರ್ನಿಂಗ್ ಪಾಯಿಂಟ್ಗಳಲ್ಲಿ ಅವರು ಟರ್ನ್ ತೆಗೆದುಕೊಳ್ಳೋದನ್ನೇ ಮರ್ತ್ಬಿಟ್ರು ಅನ್ಸುತ್ತೆ. ಹೀಗಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರ ಸಿಎಂ ಆಗುವ ಕನಸು ನನಸಾಗಿಯೇ ಉಳಿದ್ಬಿಟ್ಟಿದೆ. ಹೋರಾಟದ ಮೂಲಕವೇ ಬೆಳೆದು ಬಂದವರು ಮಲ್ಲಿಕಾರ್ಜುನ ಖರ್ಗೆ. ಆದರೆ ಅಧಿಕಾರಕ್ಕಾಗಿ ಕನಸು ಕಂಡ್ರೆ ಹೊರತು ಅದಕ್ಕಾಗಿ ಅವರು ರಾಜಕೀಯ ತಂತ್ರಗಾರಿಕೆಯನ್ನ ಮಾಡಲೇ ಇಲ್ಲ. ಮಗುವಾಗಿದ್ದಾಗಲೇ ದುಷ್ಟರ ದುಷ್ಕೃತ್ಯದಿಂದ ತಾಯಿ ಮತ್ತು ಒಡ ಹುಟ್ಟಿದವರನ್ನ ಕಳೆದುಕೊಂಡು ತಂದೆಯೊಂದಿಗೆ ಕಲಬುರಗಿಗೆ ವಲಸೆ ಬಂದಿದ್ರು ಎಂಬುದು ಕರಾಳ ಇತಿಹಾಸ. ಮಲ್ಲಿಕಾರ್ಜುನ ಖರ್ಗೆ ರಾಜ್ಯ ಕಂಡ ಮುತ್ಸದ್ದಿ ನಾಯಕ. ಸದ್ಯ ಮಲ್ಲಿಕಾರ್ಜುನ ಖರ್ಗೆ ಎಐಸಿಸಿ ಅಧ್ಯಕ್ಷರಾಗಿದ್ದಾರೆ. ಬರೀ ಹೆಸರಿಗೆ ಅಷ್ಟೇ ಖರ್ಗೆ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾದರೂ ಕೂಡ ಅಧಿಕಾರ ಚಲಾಯಿಸೋದು ಮಾತ್ರ ಸೋನಿಯಾ ಹಾಗೂ ರಾಹುಲ್ ಗಾಂಧಿ ಅಂತ ಆರೋಪ ಮಾಡುವವರು ಹಲವಾರು ಮಂದಿ. ಅಂದಹಾಗೆ ಮಲ್ಲಿಕಾರ್ಜುನ ಖರ್ಗೆ ಅವರು ಮೊದಲಿಂದಲೂ ಕೂಡ ಗಾಂಧಿ ಫ್ಯಾಮಿಲಿಗೆ ಹತ್ತಿರವಿದ್ದವರು ಮತ್ತು ಕರ್ನಾಟಕದಲ್ಲಿ ಅತ್ಯಂತ ಪ್ರಭಾವಿ ರಾಜಕೀಯ ನಾಯಕರಲ್ಲಿ ಅಗ್ರಸ್ಥಾನದಲ್ಲಿ ನಿಲ್ಲುವವರಾಗಿದ್ದಾರೆ. ಅವಕಾಶಗಳನ್ನ, ಸನ್ನಿವೇಶಗಳನ್ನ ಬಳಸ್ಕೊಂಡಿದ್ದಿದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಯಾವತ್ತೋ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗ್ತಾ ಇದ್ರು. ರಾಜ್ಯ ರಾಜಕೀಯವನ್ನ ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳಬಹುದಾದಂತಹ ಸಾಕಷ್ಟು ಅವಕಾಶಗಳು ಖರ್ಗೆ ಅವರಿಗೆ ಇತ್ತು. ಆದರೆ ಅವರು ಯಾವುದನ್ನು ಕೂಡ ಸಮರ್ಥವಾಗಿ ಬಳಸಿಕೊಳ್ಳಿಲ್ಲ. ದಲಿತರನ್ನು ಮುಖ್ಯಮಂತ್ರಿ ಮಾಡಬೇಕೆಂಬ ಆಗ್ರಹದೊಂದಿಗೆ ಹಲವು ಬಾರಿ ಹೈಕಮಾಂಡ್ ಕದ ತಟ್ಟಿದ್ರೂ ಕೂಡ ರಾಜ್ಯದಲ್ಲಿ ಅದಕ್ಕೆ ತಕ್ಕಂತಹ ಸಿಚುವೇಶನ್ಗಳನ್ನ ಅವರು ಕ್ರಿಯೇಟ್ ಮಾಡಿಕೊಳ್ಳಿಲ್ಲ. ಖರ್ಗೆ ಅವರಿಗೆ ಒದಗಿ ಬಂದ ಹಲವಾರು ಟರ್ನಿಂಗ್ ಪಾಯಿಂಟ್ಗಳಲ್ಲಿ ಅವರು ಟರ್ನ್ ತೆಗೆದುಕೊಳ್ಳೋದನ್ನೇ ಮರ್ತ್ಬಿಟ್ರು ಅನ್ಸುತ್ತೆ. ಹೀಗಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರ ಸಿಎಂ ಆಗುವ ಕನಸು ನನಸಾಗಿಯೇ ಉಳಿದ್ಬಿಟ್ಟಿದೆ. ಇನ್ನು ಅಂತಹ ಅವಕಾಶ ಮುಂದೆ ಸಿಗುತ್ತೆ ಅಂತಂದ್ರೆ ಅದು ಕೂಡ ಕನಸೇ ಆಗಬಹುದು. ಸಿದ್ದರಾಮಯ್ಯ ಅವರು ಅಹಿಂದ ಸಂಘಟನೆ ಮಾಡಿದ್ರು. ಈ ಒಂದು ರೀಸನ್ ಇಂದ ಅವರು ರಾಜ್ಯದಲ್ಲಿ ಬಹುದೊಡ್ಡ ಅಹಿಂದ ನಾಯಕರಾಗಿ ಬೆಳೆದು ನಿಂತಿದ್ರು. ಈ ಅಹಿಂದ ಸಂಘಟನೆಯ ರೀಸನ್ ನಿಂದ ಸಿದ್ದರಾಮಯ್ಯ 2 ಬಾರಿ ಮುಖ್ಯಮಂತ್ರಿ ಆಗೋದಕ್ಕೆ ದಾರಿ ಮಾಡಿಕೊಡ್ತು. ಹಾಗೆ ನೋಡಿದ್ರೆ ರಾಜ್ಯದಲ್ಲಿ ಅಹಿಂದ ಸಂಘಟನೆ ಮಾಡೋದಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಸಾಕಷ್ಟು ಅವಕಾಶಗಳಿದ್ವು. ಸಿದ್ದರಾಮಯ್ಯ ಅವರಿಗಿಂತ ಖರ್ಗೆ ಅವರಿಗೆ ಹಣಬಲ, ಜಾತಿಯ ಬಲ ಎಲ್ಲವೂ ಇದ್ವು. ಖರ್ಗೆ ಅವರು ಒಂದು ಹೆಜ್ಜೆ ಮುಂದೆ ಬಂದಿದ್ರೆ ದಲಿತರ ವೋಟ್ ಬ್ಯಾಂಕ್ ಮತ್ತಷ್ಟು ಭದ್ರ ಮಾಡಬಹುದಿತ್ತು. ಇದರ ಜೊತೆಗೆ ಅಲ್ಪಸಂಖ್ಯಾತರು, ಹಿಂದುಳಿದವರು ಕೂಡ ಖರ್ಗೆಯ ಪರವಾಗಿ ನಿಲ್ತಾ ಇದ್ರು. ಅವರನ್ನ ತಮ್ಮ ನಾಯಕರನ್ನಾಗಿ ಒಪ್ಪಿಕೊಳ್ತಾ ಇದ್ರು. ಅಹಿಂದ ವರ್ಗಗಳಲ್ಲಿ ದಲಿತರ ಸಂಖ್ಯೆಗೆ ಹೆಚ್ಚಾಗಿದೆ. ಹೀಗಾಗಿ ದಲಿತ ನಾಯಕ ಅಹಿಂದ ಸಂಘಟನೆ ಮಾಡಿದ್ರೆ ಸಿದ್ದರಾಮಯ್ಯ ಅವರಿಗಿಂತ ಖರ್ಗೆ ಅವರಿಗೆ ಹೆಚ್ಚು ಅನುಕೂಲವಾಗ್ತಾ ಇತ್ತು. ಅದನ್ನು ಖರ್ಗೆ ಯಾವತ್ತೂ ಮಾಡಬೇಕಾಗಿತ್ತು.
ಆದರೆ ಖರ್ಗೆ ದೊಡ್ಡ ನಾಯಕರಾಗಿ ಬೆಳೆದ್ರೂ ಕೂಡ ಹೆಚ್ಚು ಜನಬಲ ಗಳಿಸೋದಕ್ಕೆ ಆಗ್ಲಿಲ್ಲ. ಹೀಗಾಗಿ ಈ ಅವಕಾಶವನ್ನ ಸಿದ್ದರಾಮಯ್ಯ ಚೆನ್ನಾಗಿ ಬಳಸ್ಕೊಳ್ತಾರೆ. ಜನತಾ ಪರಿವಾರದಿಂದ ಬಂದಂತಹ ಸಿದ್ದರಾಮಯ್ಯ ಕಾಂಗ್ರೆಸ್ ಪಕ್ಷವನ್ನ ಆವರಿಸ್ಕೊಳ್ತಾರೆ. 2 ಬಾರಿ ಸಿಎಂ ಹುದ್ದೆಗಿರ್ತಾರೆ. ಅದೇ ಖರ್ಗೆ ಅವರು ಮನಸ್ಸು ಮಾಡಿದ್ರೆ ಸಿದ್ದರಾಮಯ್ಯ ಅವರ ಸ್ಥಾನಗಳಲ್ಲಿ ಖರ್ಗೆ ಬಹುಕಾಲ ಕೂರಬಹುದಾಗಿತ್ತು. ಆದರೆ ಅವರು ಹೈಕಮಾಂಡ್ ನಿಷ್ಠರಾಗಿಯೇ ಉಳಿದು ಬಿಡ್ತಾರೆ. ಹೈಕಮಾಂಡ್ ಖರ್ಗೆಗೆ ಅಧಿಕಾರ ಕೊಡಲಿಲ್ಲ. ಅನಿವಾರ್ಯ ಕಾರಣಗಳಿಂದಾಗಿ ಈಗ ಖರ್ಗೆ ಅವರನ್ನ ಎಐಸಿಸಿ ಅಧ್ಯಕ್ಷ ಸ್ಥಾನದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಕೂರಿಸಿದೆ. ಖರ್ಗೆ ಅವರ ರಾಜಕೀಯ ಜೀವನ ಅಷ್ಟು ಈಸಿ ಇರಲಿಲ್ಲ. ಹೋರಾಟದ ಮೂಲಕವೇ ಬೆಳೆದು ಬಂದವರು ಮಲ್ಲಿಕಾರ್ಜುನ ಖರ್ಗೆ. ಆದರೆ ಅಧಿಕಾರಕ್ಕಾಗಿ ಕನಸು ಕಂಡ್ರೆ ಹೊರತು ಅದಕ್ಕಾಗಿ ಅವರು ರಾಜಕೀಯ ತಂತ್ರಗಾರಿಕೆಯನ್ನ ಮಾಡಲೇ ಇಲ್ಲ. ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಹಿಂದುಳಿದ ಹೈದರಾಬಾದ್ ಕರ್ನಾಟಕ ಪ್ರದೇಶದ ಅಭಿವೃದ್ಧಿಯ ಹರಿಕಾರ ಎನ್ಸ್ಕೊಂಡಿರುವಂತಹ ಖರ್ಗೆ ಈ ಮಟ್ಟಕ್ಕೆ ಬೆಳೆದಿದ್ದು ಕೂಡ ಒಂದು ಪವಾಡ ಅಂತ ಹೇಳಬಹುದು. ಆದರೆ ಅದರ ಹಿಂದೆ ದೊಡ್ಡ ಶ್ರಮವಿದೆ. ರಾಜಕೀಯದಲ್ಲಿ ಸೋಲಿಲ್ಲದ ಸರದಾರ ಎಂಬ ಖ್ಯಾತಿ ಪಡೆದ ಮಲ್ಲಿಕಾರ್ಜುನ ಖರ್ಗೆ ಹುಟ್ಟುತ್ತಲೇ ಸುಖದ ಸುಪ್ಪತ್ತಿಗೆಯಲ್ಲಿ ಇದ್ದವರಲ್ಲ. ಕಡು ಬಡತನದಲ್ಲಿ ಜನಿಸಿ ಸಾಕಷ್ಟು ನೋವು, ನಷ್ಟ, ಕಷ್ಟಗಳನ್ನ ಅನುಭವಿಸಿದವರು ಮಲ್ಲಿಕಾರ್ಜುನ ಖರ್ಗೆ. ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ವರವಟ್ಟಿ ಗ್ರಾಮದ ಕಡು ಬಡತನದ ಮನೆಯಲ್ಲಿ ಜುಲೈ 21, 1942ರಲ್ಲಿ ಜನಿಸಿದಂತಹ ಮಲ್ಲಿಕಾರ್ಜುನ ಖರ್ಗೆ ಮಗುವಾಗಿದ್ದಾಗಲೇ ದುಷ್ಟರ ದುಷ್ಕೃತ್ಯದಿಂದ ತಾಯಿ ಮತ್ತು ಒಡ ಹುಟ್ಟಿದವರನ್ನ ಕಳೆದುಕೊಂಡು ತಂದೆಯೊಂದಿಗೆ ಕಲಬುರಗಿಗೆ ವಲಸೆ ಬಂದಿದ್ರು ಎಂಬುದು ಕರಾಳ ಇತಿಹಾಸ. ಅದು 1947 ಆಗಸ್ಟ್ 15ರಂದು ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು. ಆದರೆ ನಿಜಾಮನ ಕಪ್ಪಿ ಮುಷ್ಟಿಯಲ್ಲಿದ್ದ ಹೈದರಾಬಾದ್ ಕರ್ನಾಟಕ ಪ್ರದೇಶ ಒಂದು ವರ್ಷ ತಡವಾಗಿ ಭಾರತದಲ್ಲಿ ವಿಲೀನಗೊಳ್ಳುತ್ತೆ. ನಿಜಾಮರ ಆಡಳಿತಾವಧಿಯಲ್ಲಿ ನಿಜಾಮನ ಖಾಸಗಿ ಸೈನ್ಯ ನಡೆಸಿದಂತಹ ದಾಳಿ ಅಷ್ಟಿಷ್ಟಲ್ಲ. ಕ್ರೌರ್ಯ ಮನೋಭಾವದ ರಜಾಕಾರ ದಾಳಿಯಿಂದ ಈ ಪ್ರದೇಶದಲ್ಲಿ ಅಲ್ಪಸಂಖ್ಯಾತ ಜನರು ಪ್ರಾಣವನ್ನ ಕಳೆದುಕೊಳ್ತಾರೆ. ಹಲವಾರು ಮಂದಿ ಎಲ್ಲವನ್ನ ಕಳೆದುಕೊಂಡು ಬೀದಿಗೆ ಬೀಳ್ತಾರೆ. ಇದೇ ರಜಾಕಾರ ದಾಳಿ ಸಂದರ್ಭದಲ್ಲಿ ಖರ್ಗೆ ಕುಟುಂಬ ಕೂಡ ನಲುಗಿ ಹೋಗುತ್ತೆ. ಮಲ್ಲಿಕಾರ್ಜುನ ಖರ್ಗೆ ಮಗುವಾಗಿದ್ದಾಗ ವರವಟ್ಟಿ ಗ್ರಾಮದಲ್ಲಿ ರಜಾಕಾರ ಪಡೆ ದಾಳಿ ಮಾಡುತ್ತೆ. ಕೈಗೆ ಸಿಕ್ಕ ಸಿಕ್ಕವರನ್ನ ಹತ್ಯೆ ಮಾಡುತ್ತೆ. ಮನೆಗಳಿಗೆ ಬೆಂಕಿ ಹಚ್ಚಿ ಕ್ರೌರ್ಯ ಮೆರೆಯುತ್ತೆ. ಇದೇ ಸಂದರ್ಭದಲ್ಲಿ ಖರ್ಗೆಯ ಕುಟುಂಬ ವಾಸವಿದ್ದ ಗುಡಿಸಲಿಗೂ ಕೂಡ ಕೊಳ್ಳಿ ಇಡುತ್ತೆ. ಖರ್ಗೆಯ ತಾಯಿ ಹಾಗೂ ಒಡ ಹುಟ್ಟಿದವರು ಅದೇ ಬೆಂಕಿಗೆ ಬಲಿಯಾಗ್ತಾರೆ. ಅದೃಷ್ಟಕ್ಕೆ ಗುಡಿಸಲಿನಿಂದ ಹೊರಗಿದ್ದಂತಹ ಮಲ್ಲಿಕಾರ್ಜುನ ಖರ್ಗೆ ಹಾಗೂ ಅವರ ತಂದೆ ಮಾಪಣ್ಣ ಬದುಕುಳಿತಾರೆ.
ನಂತರ ಖರ್ಗೆ ತಮ್ಮ ತಂದೆಯೊಂದಿಗೆ ಕಲಬುರಗಿಗೆ ವಲಸೆ ಬರುತ್ತಾರೆ. ತಂದೆಯೊಂದಿಗೆ ಹುಟ್ಟೂರು ವರವಟ್ಟಿ ತೊರೆದು ಕಲಬುರಗಿಗೆ ಆಗಮಿಸಿದ ಖರ್ಗೆ ಕಾಲಕ್ರಮೇಣ ಚೇತರಿಸಿಕೊಂಡು ಎನ್ವಿ ಶಾಲೆಯಲ್ಲಿ ಪ್ರಾಥಮಿಕ, ಪ್ರೌಢ ಶಿಕ್ಷಣ, ಸರ್ಕಾರಿ ಪದವಿ ಕಾಲೇಜಿನಲ್ಲಿ PU arts, Seth Shankar Lal Lahoti law ಕಾಲೇಜಿನಲ್ಲಿ ಕಾನೂನು ಪದವಿ ಪಡಿತಾರೆ. ಕಾಲೇಜಿನಲ್ಲಿ ವಿದ್ಯಾರ್ಥಿ ಮುಖಂಡನಾಗಿ ತಮ್ಮ ತಂದೆ ಮಾಪಣ್ಣ ಕೆಲಸ ಮಾಡ್ತಾ ಇದ್ದಂತಹ MSK ಮಿಲ್ನಲ್ಲಿ ಕಾರ್ಮಿಕ ಮುಖಂಡನಾಗಿ ಗುರುತಿಸಿಕೊಂಡು ಅನೇಕ ಹೋರಾಟಗಳನ್ನ ಮಾಡಿ 1969ರಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಳ್ತಾರೆ. 1972ರಲ್ಲಿ ಮೊದಲ ಬಾರಿಗೆ ಗುರುಮಠಕಲ್ ಮೀಸಲು ಮತಕ್ಷೇತ್ರದಿಂದ ವಿಧಾನಸಭೆಯನ್ನ ಪ್ರವೇಶ ಮಾಡಿದಂತಹ ಖರ್ಗೆ 2008ರವರೆಗೆ 9 ಬಾರಿ ಸತತವಾಗಿ ಶಾಸಕರಾಗ್ತಾರೆ. ಈ ಅವಧಿಯಲ್ಲಿ ಕೆಪಿಸಿಸಿ ಅಧ್ಯಕ್ಷರಾಗಿ, ವಿರೋಧ ಪಕ್ಷದ ನಾಯಕರಾಗಿ, ಹಲವು ಉನ್ನತ ಮಟ್ಟದ ಸಚಿವರಾಗಿ ಸೇವೆ ಸಲ್ಲಿಸಿದ್ದಾರೆ. ಇನ್ನು 2009 ಹಾಗೂ 2014ರಲ್ಲಿ 2 ಅವಧಿಗೆ ಕಲಬುರಗಿ ಲೋಕಸಭಾ ಮೆಂಬರ್ ಆಗಿ ಆಯ್ಕೆಯಾದಂತಹ ಖರ್ಗೆ ಕೇಂದ್ರ ಮಂತ್ರಿಯಾಗಿ, ಸಂಸದೀಯ ನಾಯಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. 1972ರಿಂದ 2019ರವರೆಗೆ 9 ಬಾರಿ ಶಾಸಕರಾಗಿ, 2 ಬಾರಿ ಸಂಸದರಾದ ಖರ್ಗೆಗೆ ಮೊದಲ ಬಾರಿಗೆ 2019ರ ಲೋಕಸಭಾ ಚುನಾವಣೆಯಲ್ಲಿ ಸೋಲಾಗುತ್ತೆ. ಆದರೆ ಕಾಂಗ್ರೆಸ್ ಹೈಕಮಾಂಡ್ ಖರ್ಗೆ ಅವರನ್ನ ರಾಜ್ಯಸಭೆಗೆ ಅವಿರೋಧವಾಗಿ ಆಯ್ಕೆ ಮಾಡುವ ಮೂಲಕ ಖರ್ಗೆ ಅವರನ್ನ ಮತ್ತೆ ಮುನ್ನೆಲೆಗೆ ತರುತ್ತೆ. ಹೀಗೆ ಸೋಲಿಲ್ಲದ ಸರದಾರ ಎಂಬ ಖ್ಯಾತಿ ಪಡೆದ ಮಲ್ಲಿಕಾರ್ಜುನ ಖರ್ಗೆ 3 ಬಾರಿ ಮುಖ್ಯಮಂತ್ರಿಯ ಗಾದಿಯ ಹೊಸ್ತಿಲವರೆಗೆ ಹೋಗಿ ವಂಚಿತರಾಗಿ ಮರಳಿದ್ದಾರೆ. 1999, 2004 ಮತ್ತು 2013ರಲ್ಲಿ ಖರ್ಗೆ ಇನ್ನೇನು ಸಿಎಂ ಆಗ್ಬಿಟ್ರು ಅನ್ನುವಷ್ಟರಲ್ಲಿ ರಾಜಕೀಯ ಬದಲಾವಣೆಗಳು ಅವರನ್ನ ಸಿಎಂ ಸ್ಥಾನದಿಂದ ವಂಚಿತರನ್ನಾಗುವಂತೆ ಮಾಡಿತ್ತು. ಖರ್ಗೆ ಬದಲಾಗಿ SM Krishna, N Dharmasingh, Siddaramaiah ಮುಖ್ಯಮಂತ್ರಿ ಹುದ್ದೆಗೇರ್ತಾರೆ. ಅದೇನೇ ಇರಲಿ, ಮಲ್ಲಿಕಾರ್ಜುನ ಖರ್ಗೆ ಅವರ ಶಾಂತ ಸ್ವಭಾವ, ಸಮಚಿತ್ತ, ಹಿತ ಮಿತ, ಅಳೆದು ತೂಗಿ ಮಾತನಾಡುವ ಗುಣಲಕ್ಷಣ, ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಖರ್ಗೆ ಮುನ್ನಡೀತಾರೆ. 5 ದಶಕಕ್ಕೂ ಹೆಚ್ಚು ಕಾಲ ಅವರು ಕಾಂಗ್ರೆಸ್ಗೆ ನಿಷ್ಠಾವಂತರಾಗಿದ್ದರು. ಅವರು ಬಯಸಿದ ಮುಖ್ಯಮಂತ್ರಿ ಸ್ಥಾನ ಅವರಿಗೆ ಸಿಗಲೇ ಇಲ್ಲ. ಬದಲಾಗಿ ಅವರಿಗೆ ಬೇಡವಾದ ಎಐಸಿಸಿ ಅಧ್ಯಕ್ಷ ಸ್ಥಾನ ಸಿಗುತ್ತೆ. ದೇಶದಲ್ಲಿ ಕಾಂಗ್ರೆಸ್ಗೆ ಈಗ ಸಂಕಷ್ಟದ ಕಾಲ. ಇಂತಹ ಟೈಮ್ನಲ್ಲಿ ಖರ್ಗೆ ಕಾಂಗ್ರೆಸ್ ನೊಗ ಹೊತ್ತಿದ್ದಾರೆ. ಆದರೆ ಲಗಾಮು ಬೇರೆಯವರ ಕೈಯಲ್ಲಿದೆ. ಹೀಗೆ ಖರ್ಗೆ ಅವರು ಸಿಕ್ಕ ರಾಜಕೀಯ ತಿರುವುಗಳನ್ನ ಬಳಸಿಕೊಳ್ಳದೆ ಪಾಲಿಗೆ ಬಂದದ್ದೇ ಪಂಚಾಮೃತ ಎಂಬಂತೆ ಕಾಂಗ್ರೆಸ್ಗೆ ನಿಷ್ಠರಾಗಿ ಉಳಿದ್ಬಿಟ್ಟಿದ್ದಾರೆ. ಈ ಒಂದು ರೀಸನ್ನಿಂದ ರಾಜ್ಯದಲ್ಲಿ ದಲಿತ ಮುಖ್ಯಮಂತ್ರಿ ಕೂಗು ಹಾಗೆಯೇ ಉಳಿದು ಹೋಗಿದೆ.